ಇಂಥ ಹೆಂಡತಿ ಮಾಡಿಕೊಂಡೇಣಿ.
ನೀವ ಸರ.
ನಾಲ್ರಿ ಮತ್ತ ಈ ಹಾಡ್ನ್ಯಾಗ ಬರೋವನ್ ಹೆಂಡತಿ ಕತಿ ಇದು. ನನ್ನ ಹೆಂಡತಿ ಕತಿ ಅಂತೇಳಿ ನೀವು ತಿಳ್ಕೊಬೇಡ್ರಿ. ನನ್ನ ಹೆಂಡತಿ ಬಹಳ ಚಲೋ ಅದಾಳ. ಆದ್ರೆ ಈ ಹಾಡ್ನ್ಯಾಗ ಬರೋವನ್ ಹೆಂಡತಿ ಹೆಂಗದಾಳ ಅನ್ನೋದು ಈಗ ಕೇಳ್ರಿ. ಅಂತೂ ಇಂತೂ ಹೋಗಿ ಇಂಥ ಹೆಂಡತಿ ಮಾಡಿಕೊಂಡೇಣಿ, ಕುಂತು ನಿಂತು ಎರಡು ಕೈಲಿ
ಬಾಳ ಭಾಗ್ಯ ಉಂಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ನಾ ಅಂತೂ ಇಂತೂ ಹೋಗಿ ಇಂತ
ಹೆಂಡತಿ ಮಾಡಿಕೊಂಡೆ,
ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಹೆಂಡತಿ ಚಲೋ ಇದ್ಲಂದ್ರ ಆಕೆ ಗಂಡ ಒಂದ ಕೈಲಿ ಉಂಡಿರ್ತಾನ. ಅಕಸ್ಮಾತ್ ಎಡವಟ್ಟಿದ್ಲಂದ್ರ ಆಕೆ ಗಂಡ ಎರಡು ಕೈಲಿ ಉಂಡಿರ್ತಾನ ಅವ. ಅದಕ್ಕೆ ಇವ ಹಿಂಗೆ ಹೇಳ್ತಾನ, ಅಂತೂ ಇಂತೂ ಹೋಗಿ ಇಂಥ ಹೆಂಡತಿ ಮಾಡಿಕೊಂಡೇಣಿ, ಅಂತೂ ಇಂತೂ ಹೋಗಿ ಇಂಥ ಹೆಂಡತಿ ಮಾಡಿಕೊಂಡೇಣಿ,
ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ನಾ ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಅರುವಗೇಡಿ ನನ್ನ ಹೆಂಡತಿ ಹಾಲು ಎಲ್ಲಿ ಇಟ್ಟೀನಿ, ಅರುವಗೇಡಿ ನನ್ನ ಹೆಂಡತಿ ಹಾಲು ಎಲ್ಲಿ ಇಟ್ಟೀನಿ.
ಆಹಾ, ಹಾಲು ಎಲ್ಲಿ ಇಟ್ಟಿನಿ, ಹಾಲು ಎಲ್ಲಿ ಇಟ್ಟಿನಿ, ಹಾಲು ಎಲ್ಲಿ ಇಟ್ಟಿನಿ.
ಬೆಕ್ಕು ಬಂದ ಕುಡದೀತಂತ, ಬೆಕ್ಕು ಬಂದ ಕುಡದೀತಂತ ನಾನೇ ಕಾಶಿ ಕುಡ್ದೇಣಿ, ಸಿಟ್ಟಿಗೆ ಯಾಕ ಬರ್ತಿ ಗಂಡ ನಾನೇನ
ಅಲ್ಲದು ಮಾಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಸ್ವಾದಗೇಡಿ ನನ್ನ ಹೆಂಡತಿ ಸಕ್ಕರೆಯಲ್ಲಿ ಇಟ್ಟೀನಿ, ಸ್ವಾದಗೇಡಿ ನನ್ನ ಹೆಂಡತಿ ಸಕ್ಕರೆಯಲ್ಲಿ ಇಟ್ಟೀನಿ.
ನೀನು ಸಕ್ಕರೆಯಲ್ಲಿ ಇಟ್ಟಿನಿ, ಬೆಲ್ಲ ಎಲ್ಲಿ ಇಟ್ಟಿನಿ, ಸಕ್ಕರೆಯಲ್ಲಿ ಇಟ್ಟಿನಿ.
ಇರುಬಿ ಬಂದು ತಿಂತಾವಂತ, ಇರುಬಿ ಬಂದು ತಿಂತಾವಂತ ಮುಸುರಿ ದೋಣಿಗೆ ಸುರುವೇಣಿ, ಸಿಟ್ಟಿಗೆ ಯಾಕ ಬರ್ತಿ ಗಂಡ
ನಾನೇ ನಲ್ಲದು ಮಾಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ನಾ ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಕೂಳಗೇಡಿ ನನ್ನ ಹೆಂಡತಿ ರೊಟ್ಟಿಯಲ್ಲಿ ಇಟ್ಟೀನಿ, ಕೂಳಗೇಡಿ ನನ್ನ ಹೆಂಡತಿ ಪಲ್ಲೆಯಲ್ಲಿ ಇಟ್ಟೀನಿ.
ನೀನು ರೊಟ್ಟಿಯಲ್ಲಿ ಇಟ್ಟಿನಿ, ಪಲ್ಲೆಯಲ್ಲಿ ಇಟ್ಟಿನಿ,
ಪಲ್ಯ ಎಲ್ಲಿ ಇಟ್ಟೇನಿ.
ನಾಯಿ ಬಂದು ತಿಂದಿತ್ತಂತ, ನಾಯಿ ಬಂದು ತಿಂದಿತ್ತಂತ ಎಮ್ಮಿ ಮುಂದ ಇಟ್ಟೇಣಿ, ಸಿಟ್ಟಿಗೆ ಯಾಕ ಬರ್ತಿ ಗಂಡ
ನಾನೇ ನಲ್ಲದು ಮಾಡೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ. ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಸೊಣ್ಣಿಗೇಡಿ ನನ್ನ ಹೆಂಡತಿ ನನ್ನ ಅಂಗಿಯಲ್ಲಿ ಇಟ್ಟೀನಿ, ಸೊಣ್ಣಿಗೇಡಿ ನನ್ನ ಹೆಂಡತಿ ನನ್ನ ದೋತ್ರ ಎಲ್ಲಿ ಇಟ್ಟೀನಿ.
ಆಹಾ, ಅಂಗಿಯಲ್ಲಿ ಇಟ್ಟಿನಿ, ಧೋತ್ರ ಎಲ್ಲಿ ಇಟ್ಟಿನಿ, ಲಪಾಟಿಯಲ್ಲಿ ಇಟ್ಟಿನಿ.
ಇಲಿ ಕಡದು ಹರಿದಿತ್ತಂತ.
ಹೌದು.
ಇಲಿ ಕಡದು ಹರಿದಿತ್ತಂತ ಬಾರಿ ಗಿಡಕ ಸಿಟ್ಟಿಗ್ಯಾಕ ಬರ್ತಿ
ಶಬಾಷ್. ಗಂಡ ನಾನೇ ನಲ್ಲದ್ ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಸುಖ ಉಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಭಾಗ್ಯ ಉಂಡೇನಿ.
ಬುದ್ಧಿಗೇಡಿ ನನ್ನ ಹೆಂಡತಿ ರೊಕ್ಕ ಎಲ್ಲಿ ಇಟ್ಟಿನಿ, ಬುದ್ಧಿಗೇಡಿ ನನ್ನ ಹೆಂಡತಿ ರೂಪಾಯಿ ಎಲ್ಲಿ ಇಟ್ಟಿನಿ.
ನೀನು ರೊಕ್ಕ ಎಲ್ಲಿ ಇಟ್ಟಿನಿ, ರೂಪಾಯಿ ಎಲ್ಲಿ ಇಟ್ಟಿನಿ, ಪೈಸಾ ಎಲ್ಲಿ ಇಟ್ಟಿನಿ.
ಇದಕ್ಕೆ ಹಿಂಗ ಉತ್ತರ ಕೊಡ್ತಾಳಲ್ಲ ಅವನ ಹೆಂಡತಿ.
ಏನಂತಾಳ್ರಿ?
ಅಂಗಿ ಕಳೆದ ನ್ಯಾಟಕ ಹೊಳಿಗೆ ಹೋಗಿರ್ಬೇಕು.
ಹೌದ್ ಹೌದ್ರಿ.
ಇಲ್ಲ ಹಗ್ಗ ತೊಂದ್ ನ್ಯಾಟಕ ಗಿಡಕ್ಕೆ ಹೋಗಿರ್ಬೇಕು. ರೊಕ್ಕ ಎಲ್ಲಿ ಇಟ್ಟೀನಿ?
ನೀನು ರೊಕ್ಕ ಎಲ್ಲಿ ಇಟ್ಟಿನಿ, ರೂಪಾಯಿ ಎಲ್ಲಿ ಇಟ್ಟಿನಿ, ಪೈಸಾ ಎಲ್ಲಿ ಇಟ್ಟಿನಿ.
ಕಳ್ಳರ್ ಗಿಳ್ಳರ್ ಕದ್ದಾರಂತ, ಕಳ್ಳರ್ ಗಿಳ್ಳರ್ ಕದ್ದಾರಂತ ತವ್ರ ಮನೆಗೆ ಕಳ್ಸಿ ಸಿಟ್ಟಿಗ್ಯಾಕ ಬರ್ತಿ ಗಂಡ?
ಗೋವಿಂದ. ನಾನೇ ನಲ್ಲದು ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಸುಖ ಉಂಡೇನಿ, ನಾ ಅಂತೂ ಇಂತೂ ಹೋಗಿ ಇಂತ ಕುಂತು ನಿಂತು ಎರಡು ಕೈಲೆ ಬಹಳ ಭಾಗ್ಯ ಉಂಡೇನಿ.
ಹೆಂಡತಿ ಮಾಡಿಕೊಂಡೇನೆ.
ಮುಗ್ಗಲಗೇಡಿ ನನ್ನ ಹೆಂಡತಿ ನಮ್ಮ ಎಮ್ಮಿಯಲ್ಲಿ ಕಟ್ಟೀನಿ.
ಆಹಾ.
ಮುಗ್ಗಲಗೇಡಿ ನನ್ನ ಹೆಂಡತಿ ನಮ್ಮ ಎಮ್ಮಿಯಲ್ಲಿ ಕಟ್ಟೀನಿ.
ನೀನು ಕಟ್ಟಿನಿ, ಕಟ್ಟಿನಿ, ಹೌದು.
ಎಮ್ಮೆ ಎಲ್ಲಿ ಕೋಣ ಎಲ್ಲಿ ಹೆಣಗರ ಎಲ್ಲಿ ಕಟ್ಟೇನಿ?
ಚಿಪ್ಪಡಿಗಿಪ್ಪಡಿ ತಿಂದೀತಂತ, ಚಿಪ್ಪಡಿಗಿಪ್ಪಡಿ ತಿಂದೀತಂತ ಕಟಕರ ಮಣಿ ಮುಂದೆ ಕಟ್ಟೇನಿ. ಸಿಟ್ಟಿಗೆ ಯಾಕ ಬರ್ತಿ
ಗಂಡ ನಾನೇ ನಲ್ಲದು ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಸುಖ ಉಂಡೇನಿ, ನಾ ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಾಳ ಭಾಗ್ಯ ಉಂಡೇನಿ.
ಬಾಳೆಗೇಡಿ ನನ್ನ ಹೆಂಡತಿ ಕೋಳಿಯಲ್ಲಿ ಮುಚ್ಚಿನಿ, ಬಾಳೆಗೇಡಿ ನನ್ನ ಹೆಂಡತಿ ಕೋಳಿಯಲ್ಲಿ ಮುಚ್ಚಿನಿ.
ನಮ್ಮ ಕೋಳಿಯಲ್ಲಿ ಮುಚ್ಚಿನಿ, ಹುಂಜ ಎಲ್ಲಿ ಮುಚ್ಚಿನಿ,
ಕೋಳಿ ಮರಿ ಎಲ್ಲಿ ಮುಚ್ಚೇನಿ?
ಬೆಕ್ಕಿನ ಬಾಯಿಗೆ ಬಿದ್ದೀತಂತ, ಬೆಕ್ಕಿನ ಬಾಯಿಗೆ ಬಿದ್ದೀತಂತ ಬಿಸಿನೀರೊಳಗ ಎದ್ದೇನಿ.
ಶಬಾಷ್.
ಸಿಟ್ಟಿಗೆ ಯಾಕ ಬರ್ತಿ
ಗಂಡ ನಾನೇ ನಲ್ಲದು ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಸುಖ ಉಂಡೇನಿ, ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಭಾಗ್ಯ ಉಂಡೇನಿ.
ಚಿಮಾರಿಗೇಡಿ ನನ್ನ ಹೆಂಡತಿ ಚಿಮುಣಿಯಲ್ಲಿ ಇಟ್ಟೀನಿ, ಚಿಮಾರಿಗೇಡಿ ನನ್ನ ಹೆಂಡತಿ ಚಿಮುಣಿಯಲ್ಲಿ ಇಟ್ಟೀನಿ.
ಆಹಾ, ಚಿಮಣಿಯಲ್ಲಿ ಇಟ್ಟಿನಿ, ಲಾಟಣಿಯಲ್ಲಿ ಇಟ್ಟಿನಿ, ದೀಪ ಎಲ್ಲಿ ಇಟ್ಟಿನಿ.
ಮಣಿಗಿಣಿಗೆ ಹತ್ತಿತಂತ, ಮಣಿಗಿಣಿಗೆ ಹತ್ತಿತಂತ ಬಣವಿ ಸಂಧ್ಯಾಗಿಟ್ಟೇನಿ. ಸಿಟ್ಟಿಗೆ ಯಾಕ ಬರ್ತಿ ಗಂಡ?
ನಾನೇ ಕೆಟ್ಟದು ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಬಹಳ ಸುಖ ಉಂಡೇನಿ, ಅಂತೂ ಇಂತೂ ಹೋಗಿ ಇಂತ
ಹೆಂಡತಿ ಮಾಡಿಕೊಂಡೇನೆ. ಕುಂತು ನಿಂತು ಎರಡು ಬಾಳ ಭಾಗ್ಯ ಉಂಡೇನೆ.
ಏನೋ ಸಿಟ್ಟಿಗೆದ್ದು ಒಂದು ಪೆಟ್ಟು ಬಡ್ದಿದ್ದಕ್ಕ ಹೆಂಡತಿ ಬಣಿವಿಗೆ ಬೆಂಕಿ ಹಚ್ಚಿದ್ಲು.
ಏನ್ ಮಾಡ್ತಾಳ್ರಿ?
ಇನ್ನು ಸೈಲಿ ಬಿಟ್ರೆ ಮನೆಗೆ ಹಚ್ತಾಳ ಅಂತ ಹೇಳಿ ಗಂಡಗ ನೆತ್ತಿಗೆ ಬೆಂಕಿ ಹತ್ತಿ ಹಂಗಾತ್.
ಏನ್ ಮಾಡಿದ್ರಿ? ಕರೆ ಕರೆ ಸಿಟ್ಟು ಬಂದೈತ್ರಿ.
ಮನೆ ತುಂಬ ಹುಡುಕ್ಯಾಡಿದ, ಕಣ್ಣಿಗೆ ಏನೂ ಕಾಣ್ಲಿಲ್ಲ, ಕೈಗೆ ಏನೂ ಸಿಗ್ಲಿಲ್ಲ. ಖರೆ ಖರೆ ಸಿಟ್ಟು ಬಂದು ನಾಲ್ಗೆ ಕಡ್ತ ಕಡ್ದ ಹೆಂಡತಿನ ಕೇಳ್ತಾನ ನೋಡ್ರಿ.
ಏನಂತಾದ್ರಿ?
ಯಾಕಂದ್ರೆ ಹೆಂಡತಿ ಬಿಡ್ದ ಹೊರಗಡ್ಡಾಡಿದ್ದ, ಮನ್ಯಾಗ ಹೆಂಡತಿ ತಲೆ ಕಟ್ಕೊಂಡು 3 ದಿವಸ ಅಲ್ಲೇ ಮಕ್ಕೊಂಡ್ಬಿಟ್ಟಿದ್ಲ.
ಅಗ್ನಿ ಹೌದಲ್ರಿ.
ಮನ್ಯಾಗಿದ್ದ ಕಿಕ್ಕೆ ಅಂತೇಳಿ ಕಡೆ ಹೆಂಡತಿನ ಕೇಳ್ತಾನ ನೋಡ್ರಿ. ಚರ್ಮಗೇಡಿ ನನ್ನ ಹೆಂಡತಿ ಕಸಬರಿಗೆಲ್ಲಿ ಇಟ್ಟೀನಿ, ಚರ್ಮಗೇಡಿ ನನ್ನ ಹೆಂಡತಿ ಕಸಬರಿಗೆಲ್ಲಿ ಇಟ್ಟೀನಿ.
ಆ ಕಸಬರಿಗೆ ಎಲ್ಲಿ ಇಟ್ಟೀನಿ, ಜಾಡು ಎಲ್ಲಿ ಇಟ್ಟೀನಿ, ಕಸಬರಿಗೆ ಎಲ್ಲಿ ಇಟ್ಟೀನಿ.
ಮತ್ತಿಷ್ಟೆಲ್ಲ ಮಾಡಿದ ಮೇಲೆ ಗಂಡ
ಬೀಳ್ತಾರ.
ಸರಳ ಬಿಡುದಿಲ್ಲ ಅನ್ನೋದು ಗೊತ್ತಾಗಿ ಅದಕ್ಕೊಂದು ದಾರಿ ತೋರಿಸಿ ಬಿಟ್ಟಿದ್ಲ.
ಅಂತದ್ ಆಹಾ, ಕಸಬರಿಗೆ ಎಲ್ಲಿ ಇಟ್ಟೀನಿ, ಜಾಡು ಎಲ್ಲಿ ಇಟ್ಟೀನಿ, ಕಸಬರಿಗೆ ಎಲ್ಲಿ ಇಟ್ಟೀನಿ.
ಕಸಬರಿಗೆಲ್ಲಿ ಇಟ್ಟೀನಿ. ಕದ ಹಾಕಿ ಬಡುತಿ ಅಂತ, ಬಾಗಲ ಮುಚ್ಚಿ ಬಡುತಿ ಅಂತ ಒಲಿಯಾಗಿಟ್ಟು ಸುತ್ತೇನಿ, ಸಿಟ್ಟಿಗ್ಯಾಕ ಬರ್ತಿ
ಹೌದು. ಹೌದು. ಗಂಡ ನಾನೇನಲ್ಲದು ಮಾಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಕುಂತು ನಿಂತು ಯಾಡು ಕೈಲೆ ಬಹಳ ಸುಖ ಉಂಡೇನಿ ನಾ, ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಯಾಡು ಕೈಲೆ ಬಹಳ ಭಾಗ್ಯ ಉಂಡೇನಿ.
ನಿಜವಾಗಿ ಗಣಮಕ್ಳಕ್ಕಿಂತ ಹೆಣ್ಮಕ್ಳು ಬಾಳ ಹುಷಾರಿರ್ತಾರ.
ಹೆಂಗಂತೀರಿ?
ನಮ್ಮೂರಾಗ ಇಬ್ರು ಗಂಡ ಹೆಂಡತಿ ಬೆಳ್ಳ ಬೆಳ್ ತನಕ ಜಗಳ ಮಾಡೋರು.
ಏನ್ ಮಾಡಿದ್ರಿ?
ಮಕ್ಕಳಾಗಿದ್ವನ್ರಿ?
ಶಬಾಷ್.
ಅಲ್ವಾ ತಮ್ಮ, ಗಂಡ ಹೆಂಡತಿ ಬೆಳ್ಳ ಬೆಳ್ ತನಕ ಜಗಳ ಮಾಡ್ರಿ ಮಕ್ಳ ಕವಣ?
ಏನ್ ಹರಿದ್ರಿ?
ಮಕ್ಳಾಗ್ಲಿಲ್ಲ.
ಹೌದು.
ಜಗಳ ತಪ್ಪಲಿಲ್ಲ. 30 ವರ್ಷ ಆಗಿತ್ತು ಮದುವೆಯಾಗಿ. ಓಣ್ಯಾನ ಹಿರಿಯರು ಮುಗಿದ್ರು, ಸಮಾಜದ ಹಿರಿಯರು ಮುಗಿದ್ರು, ಊರನ್ ಹಿರಿಯರು ಮುಗಿದ್ರು, ಆಜು ಬಾಜು ಹಿರಿಯರು ಮುಗಿದ್ರು.
ಏನ್ ಮಾಡ್ತಾರೆ?
ಗಂಡ ಹೆಂಡತಿ ಜಗಳ ಮುಗಿಲಿಲ್ಲ. ಕಡೆಕೊಂದು ಗಂಡ ಹೆಂಡತಿ ಹೇಳ್ತಾನ ನೋಡ್ರಿ, ಇಲ್ಲಿ ಮಠ ಹೆಂಡತಿ ಜಗಳ ಮಾಡಿದಿ, ನಾಳೆಗೆ ದೇವ್ರಂತೆ ಹೋಗೋಣ, ಮಠಕ್ಕೆ ಹೋಗೋಣ, ಗುಡಿಗೆ ಹೋಗೋಣ ಅಂದ್ಲ. ನಡಿ ಅಂದ್ಲಕ್ಕಿ. ಗಂಡಗೆ ಹೆದರಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೆದರಂಗಿಲ್ಲ, ಕೋರ್ಟ್ಗೆ ಹೆದರಂಗಿಲ್ಲ ಅಂದ್ರೆ ದೇವ್ರಿಗೆ ಯಾಕೆ ಹೆದರ್ಲಿ, ನಡಿ ಅಂದ್ಲಕ್ಕಿ. ಮತ್ತೆ ಬೆಳ ಬೆಳ್ತಾನೆ ಜಗಳ ಮಾಡಿದ್ರೆ ಮುಂಜಾನೆ ಜಳಕ ಮಾಡಿ ಗಂಡ ಬದೇ ರಗಡ ರದ್ದಾಗಿತ್ರಿ, ಬದೇ ಹೊಂಟು ಬಿಟ್ಟ. ಮತ್ತೆ ಹೆಣ್ಮಕ್ಳು ಸ್ವಲ್ಪ ತಡನ, ಯಾಕಂದ್ರೆ ಕನ್ನಡಿ ಮುಂದೆ ಕುಂತ್ರಂದ್ರ ಜಗತ್ತ ಮರ್ತು ಬಿಡ್ತಾರ.
ತಾಸುಗಟ್ಲೆ.
ಹೆಣ್ಮಕ್ಳು ಸ್ವಲ್ಪ ತಡ ಮಾಡಿ ಹಿಂದಿಂದ ಬಂದ್ಲ.
ಹೌದ್ ಹೌದು.
ಆದ್ರ ಆಕಿ ತಲೆ ಸಂಶಯ ಬಂತ, ಗಂಡ ಬರ್ಗೊಡ್ದ ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತಿದ್ದ, ನನಕ್ಕಿಂತ ಮೊದಲು ದೇವ್ರಿಗೆ ಏನಾರ ಚಾಡ ಹೇಳಿ ದೇವ್ರ ತನ್ನ ಕಡೆ ಮಾಡ್ಕೊಂಡಂದ್ರ ನಾ ಅಪರಾಧ ಯಾಕೆ ಅಂತೇಳಿ ಗಂಡನ ರಟ್ಟಿ ಗಟ್ಟಿ ಹಿಡ್ದ ಹಿಡ್ದು ಎಳ್ದು ಬಿಟ್ಲು.
ಶಬಾಷ್.
ಗಂಡ ಹಿಂದೆ ಬಂದ್ ನಿಂತು ಬಿಟ್ಟ. ಎಳಿತನ ಬರ್ರಂತ ಹಿಂದೆ ಬಂದ್ಬಿಟ್ಟ. ಯಾಕಂದ್ರ 30 ವರ್ಷ ಬರೀ ಜಗಳ ಆಗಿತ್ತು, ಚಾಂತ ಗಡಿಗೆ ಮಾಡಿದ್ದಿಲ್ಲ, ಅವ ಬದುಕಿದ್ದ ದ್ವಾಡದವ.
ದೇವ್ರ ಪುಣ್ಯ ರೀ ಅದು.
ದೇವ್ರ ಪುಣ್ಯ ಹಿಂದೆ ಬಂದ್ ನಿಂತ.
ಹೌದ್ ಹೌದ್ರಿ.
ದೇವ್ರಿಗೆ ಕೇಳುವಂಗ ಗಂಡಗೂ ಕೇಳುವಂಗ ದೇವ್ರ ಬೇಡ್ಕೊಂತಾಳ ನೋಡ್ರಿ.
ಏನಂತಾಳ್ರಿ?
ಯಪ್ಪಾ ಶಿವ, ಯಪ್ಪಾ ಬೀರೇಶ್ವರ, ಯಪ್ಪಾ ಬಸವೇಶ್ವರ, ನನಗ ನನ್ನ ಗಂಡಗ ಬೆಳ್ಳ ಬೆಳೆದನಕ ಜಗಳ ಆಗೈತಿ. ಆ ಜಗಳದಾಗ ನನ್ನ ಗಂಡನ್ ತಪ್ಪಿತ್ತಂದ್ರ ಅವನು ಜೀವ ಹೋಗ್ಲಿ.
ಹೋಲ್ರಿ ಒಂದ.
ಜರ್ ಕಡ್ತ ನಂದು ತಪ್ಪಿತ್ತಂದ್ರ ನನ್ನ ತಾಳಿ ಹೋಗ್ಲಿ ಅಂದ್ಲ.
ಶಬಾಷ್.
ಬೇಕಾದ ವರ ಕೊಡ, ಕಬಲೈತಲ್ಲ.
ಬೇಕಾದ ವರ ಕೊಟ್ರು ಪಾಪ ಅವಂಗ ಹತ್ಬೇಕು. ಹೊಳ್ ನೋಡ್ತಾ ಓಡ್ ಹೋಗ್ಬಿಟ್ಟಿದ್ದವ.
ದೇವ್ರ ವರ ಕೊಟ್ರೆ ಸಮಸ್ಯೆ ಇಲ್ರಿ.
ಇಂಥ ಹೆಂಡತಿ ಮಾಡಿಕೊಂಡು ಹಿತ್ತಲದಾಗ ಅತ್ತೇನಿ, ಇಂಥ ಹೆಂಡತಿ ಮಾಡಿಕೊಂಡು ಕಾದ ಮುಚ್ಕೊಂಡತ್ತೇನಿ.
ನಾನು ಅಂತ ಹೆಂಡತಿ ಮಾಡಿಕೊಂಡು ಆ ಹಿತ್ತಲದಾಗ ಅತ್ತೇನಿ, ಕಾದ ಮುಚ್ಕೊಂಡತ್ತೇನಿ.
ಕದ ಮುಚ್ಕೊಂಡ
ಪಹರ್ ಮಾಡೋ ಶಿವನೇ ನನ್ನ ಪಹರ್ ಮಾಡೋ ಬೀರೇಶ್ವರ, ನಿಮ್ಮ ನಂಬಿ ಬಂದೇನಿ. ಸಿದ್ದು ಮೋಟಿನ ಹಾಡ ಕೇಳಿ
ಎಲ್ಲ ನುಂಗಿ ನಕ್ಕೇನಿ. ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ, ಅಂತೂ ಇಂತೂ ಹೋಗಿ ಇಂತ ಹೆಂಡತಿ ಮಾಡಿಕೊಂಡೇನಿ. ಕುಂತು ನಿಂತು ಎರಡು ಕೈಲೆ ಭಾಳ ಸುಖ ಉಂಡೇನಿ. ನಾ ಅಂತೂ ಇಂತೂ ಹೋಗಿ ಇಂತ ಮಡದಿ ಮಾಡಿಕೊಂಡೇನಿ, ಕುಂತು ನಿಂತು ಎರಡು ಕೈಲೆ ಭಾಳ ಭಾಗ್ಯ ಉಂಡೇನಿ.
ಇದೀಗ ಒಂದು ಅದ್ಭುತವಾದಂಥ ತತ್ವಪದವನ್ನು ಹಾಡೋಣ ಬಂಧುಗಳೇ. ನಾಳೆನೇ ದೊಡ್ಡ ರಾಜ್ಯ ಮಟ್ಟದ ಜನಪದ ಸಮ್ಮೇಳನ 2 ದಿವಸ ಆಯೋಜನೆ ಮಾಡಿ 8ನೇ ಸಮ್ಮೇಳನ. ಇಂಥ ಒತ್ತಡ ಇದ್ರೂ ಸಹಿತ ಸನ್ಮಾನ್ಯ ಉಮೇಶ್ ಪೂಜಾರ್ ಸರ್ ಅವರು, ಸನ್ಮಾನ್ಯ ಶ್ರೀ ಶ್ರೀಶೈಲ್ ಕರಿಶಂಕ್ರಿ ಸರ್ ಅವರು ತುಂಬ ಒತ್ತಾಯ ಮಾಡಿ ನಮ್ಮ ಮೇಳವನ್ನು ಆಹ್ವಾನಿಸಿದ್ದಕ್ಕಾಗಿ ಕರಿಶಂಕ್ರಿ ಸರ್ ನಮಗೆ ಮಾಡಿದಂಥ ಒಂದು ಋಣ. ಈ ಬಾಗಲಕೋಟೆ ಜನ ನನಗೆ 13 ಕಾರ್ಯಕ್ರಮ ಕೊಟ್ಟಿದ್ದಾರೆ. 13 ಕಾರ್ಯಕ್ರಮ 5-6 ತಾಸು ಗಂಟ್ಲೆ ಹಾಡಿದ್ದೀನಿ. ಇದು 14ನೇ ಕಾರ್ಯಕ್ರಮ. ಬಾಗಲಕೋಟೆ ನೆಲದಲ್ಲಿ ಹಾಡೋದು ನಮಗೆ ಭಾಳ ಖುಷಿ. ಇಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ, ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಬಯಲಾಟ ಅಕಾಡೆಮಿ, ಲಡ್ಡು ಮುತ್ಯ ಅವರು, ಈ ಬಾಗಲಕೋಟೆಯ ಮಲ್ಲಣ್ಣ ಆರ್ಯರು, ಈ ನಾಡಿಗೆ ದೊಡ್ಡ ಹೆಸರು ಕೊಟ್ಟಂಥ ಪುಣ್ಯಾತ್ಮರ ಜೊತೆಗೆ, ಈ ವಿಶ್ವವಿದ್ಯಾಲಯಗಳ ಜೊತೆಗೆ ನನಗೆ ಇಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಬಿಡಬಾರ್ದು ಅಂತೇಳಿ ಬಂದಿದ್ದೀನಿ. ದಯವಿಟ್ಟು ಬಂಧುಗಳೇ, ತಾಸು ಗಂಟ್ಲೆ ಅನ್ಬೇಡ್ರಿ. ಭಜನಾದವ್ರು ಬಂದಿದ್ರೆ ಅವ್ರನ್ನ ಹಾಡ್ಸೋಣ. ಅವ್ರದ್ದು ಇನ್ನೊಂದು ಚೂರು ತಡ ಇದ್ರೆ ನಾವೇ ಜಾಸ್ತಿ ಹಾಡೋಣ ಅಂತಕ್ಕಂಥದ್ದನ್ನ ಹೇಳಿ ಹಾಡ ಹಾಡ ಹಾಡೋಣ ಸರ್, ಹಾಡೋಣ ಹಾಡೋಣ. ಭಜನಾದವ್ರು ವೇದಿಕೆ ಬರೋ ತನಕ ಹಾಡ್ರಿ ಅಂದ್ರೆ ಹಾಡೋಣ. ಸರ್ ಸರ್, ದೇವಿಯ ಮೇಲೆ ಒಂದಿಷ್ಟು ಪದ ಹಾಡ್ರಿ ಅಂತ ಹೇಳಿದರೆ, ದೇವಿಯ ಮೇಲೆ ಅತಿ ಹೆಚ್ಚು ಹಾಡ್ತಕ್ಕಂಥ ಹಾಡುಗಳು ನಮ್ಮಲ್ಲಿವೆ, ಹಾಡೋಣ ಅಂತ ಹೇಳಿ ಒಂದು ಸಣ್ಣ ತತ್ವ ಪದವನ್ನು ಹಾಡಿ ತಾಯಿಯ ಮೇಲೆ ಇನ್ನೊಂದು ಪದವನ್ನು ಹಾಡೋಣ. ಅದಕ್ಕಿಂತ ಪೂರ್ವ ಬೇಕಾದ್ರೆ ಒಂದು ತತ್ವ ಪದವನ್ನು ಹಾಡಿ ತಾಯಿಯ ಮೇಲೆ ಪದವನ್ನು ಹಾಡ.